ಏಪ್ರಿಲ್ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಡಿಜಿ ಇಮೇಜ್ ಎರಡ್ ಸಾವಿರದ ಇಪ್ಪತ್ತೈದು ಮಹಾ ಸಮ್ಮೇಳನಕ್ಕೆ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಆತ್ಮೀಯ ಆಹ್ವಾನ ನೀಡಿದೆ. ಕೆಪಿಎ ಜಂಟಿ ಕಾರ್ಯದರ್ಶಿ ಶ್ರೀ ಲಕ್ಷ್ಮೀನಾರಾಯಣ ಭಟ್ ಅವರು ಎಲ್ಲಾ ಛಾಯಾಗ್ರಾಹಕರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ವಿಶೇಷ ಕಾರ್ಯಕ್ರಮದಲ್ಲಿ ವೃತ್ತಿಪರ ಛಾಯಾಗ್ರಾಹಕರಿಗೆ ಉಚಿತ ಕಾರ್ಮಿಕ ಇಲಾಖೆ ನೋಂದಣಿ, ಅಂಚೆ ಇಲಾಖೆಯ ಅಪಘಾತ ವಿಮೆ, ಛಾಯಾಗ್ರಾಹಕರ ಸುರಕ್ಷಾ ನಿಧಿ ಯೋಜನೆ, ಉಚಿತ ಆರೋಗ್ಯ ತಪಾಸಣೆ ಮತ್ತು ಹಳೆಯ ಕ್ಯಾಮೆರಾ ಉಪಕರಣಗಳ ಮಾರಾಟದ ವಿಶೇಷ ಅವಕಾಶ ಒದಗಿಸಲಾಗುತ್ತದೆ. ಜೊತೆಗೆ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ರಾಜ್ಯದ ಗಣ್ಯ ಛಾಯಾಗ್ರಾಹಕರಿಗೆ ಛಾಯಾ ಸಾಧಕ ಪ್ರಶಸ್ತಿ ಮತ್ತು ಪ್ರತಿ ತಾಲೂಕಿನ ಒಬ್ಬರಿಗೆ ಛಾಯಾಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು. ಜಮಖಂಡಿ ತಾಲೂಕಿನ ಛಾಯಾಚಿತ್ರ ಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ಇವರು ಮಾತನಾಡಿ, ಕರ್ನಾಟಕ ರಾಜ್ಯ ಫೋಟೋಗ್ರಾಫರ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ ಮತ್ತು ಪ್ರದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಪ್ರಚಾರಕ್ಕಾಗಿ ಕೆಪಿಎ bengaluru ಇದರ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ಭಟ್ ಅವರು ನಮ್ಮ ಜಮಖಂಡಿ ತಾಲೂಕಿನ ಛಾಯಾಗ್ರಾಹಕರ ಸಂಘದ ಛಾಯಾಭವನಕ್ಕೆ ಬಂದು ಎಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಹ್ವಾನ ನೀಡಿದರು.
ಈ ಒಂದು ಸಭೆಯಲ್ಲಿ ಕರ್ನಾಟಕ ರಾಜ್ಯ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಡಿಜಿ ಇಮೇಜ್ ಅಂತ ವಸ್ತು ಪ್ರದರ್ಶನ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಶ್ರೀ ಲಕ್ಷ್ಮೀನಾರಾಯಣ್ ಭಟ್ರವರು, ಕರ್ನಾಟಕ ರಾಜ್ಯ ನಿರ್ದೇಶಕರು, ಅವರು ಈ ಪ್ರಚಾರ ಕಾರ್ಯಕ್ರಮಕ್ಕಾಗಿ ಆಗಮಿಸಿ ಈ ಪ್ರಚಾರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂಡ್ರು. ಅದೇ ರೀತಿ ಮಲ್ಲಿಕಾರ್ಜುನ್ ಸರ್ ಕೂಡ ಬಂದಿದ್ರು. ಬಾಗಲಕೋಟೆ ಜಿಲ್ಲಾ ನೂತನ ನಿರ್ದೇಶಕರಾಗಿ ಆಯ್ಕೆಯಾದಂತ ವಿಠಲ್ ಹಿರೇಮಠ ಅವರು, ನಮ್ಮ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಅಂಬಿಗೇರ್ ಅವರು ಹಾಗೂ ಬಿಜಾಪುರ ಜಿಲ್ಲಾ ನಿರ್ದೇಶಕರಾದಂತ ರಮೇಶ್ ಚವ್ಹಾಣ್ ಅವರು ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು, ಬಬಲೇಶ್ವರ ತಾಲೂಕು ಅಧ್ಯಕ್ಷರು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳಿಕೊಂಡ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಆ ಕೆ ಪಿ ಎ ಕಾರ್ಯಕ್ರಮದಲ್ಲಿ ಛಾಯಾಶ್ರೀ ಪ್ರಶಸ್ತಿ ಅಂತ ತಾಲೂಕಿಗೆ ಒಂದು ಕೊಡ್ತಾರೆ. ಆ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಇಬ್ಬರನ್ನ ಸದಸ್ಯರನ್ನ ಆಯ್ಕೆ ಮಾಡಿದೆವು. ಆ ಒಂದು ಸದಸ್ಯರು ಯಾರಂದ್ರ ಶ್ರೀ ಶೇಖರ್ ಹರ್ಕಂಗಿ ಅವರು ಹಾಗೂ ಕಲ್ಯಾಣಪ್ಪ ಬಾಂಗಿ ಅವ್ರನ್ನ ಆಯ್ಕೆ ಮಾಡಿ ಕೊಟ್ಟಿವಿ. ಸ್ವ ಇಚ್ಛೆದಿಂದ ಅವರು ಒಂದು ಉತ್ತಮ ಕಲಾಕಾರರು, ಛಾಯಾಗ್ರಾಹಕರು ಅಂತ ಪ್ರಶಸ್ತಿಗೆ ಭಾಜನರಾದ್ರು. ಅವರಿಗೆ ಕೂಡ ನಾವು ಆಯ್ಕೆ ಮಾಡಿ ಕೊಟ್ಟಿವು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಉಪಾಧ್ಯಕ್ಷರಾದಂತ ಮುಜಾಹಿದ್ ದಿಲಾವರ್ ಅವರು, ಕಾರ್ಯದರ್ಶಿಗಳು ರಮೇಶ್ ಹಲ್ವಾಯಿ ಅವರು, ಖಜಾಂಚಿಯಾದಂತ ಆನಂದ್ ಪುಕಾಳೆ ಅವರು ಹಾಗೂ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಅಶೋಕ್ ಜೋಶಿ ಅವರು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು. ಹಾಗೇನೆ ಇನ್ನುಳಿದ ಎಲ್ಲ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ರು. ಹಾಗೂ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಹೋಗಿ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಮ್ಮ ಈ ಡಿಜಿ ಇಮೇಜ್ ಕಾರ್ಯಕ್ರಮ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ನಡೆಯಲಿರುವ ತ್ರಿಪುರವಾಸಿನಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತೈತಿ. ಆ ಕಾರ್ಯಕ್ರಮವನ್ನು ನಾವು ವಸ್ತು ಪ್ರದರ್ಶನವನ್ನು ಆ, ಚೆನ್ನಾಗಿ ನಾವು ಕೂಡ ಹೋಗಿ ಚೆನ್ನಾಗಿ ನಡೆಸಿಕೊಡ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಜಮಖಂಡಿ ತಾಲೂಕಿನ ಛಾಯಾಗ್ರಾಹಕರ ಸಂಘ ಜಮಖಂಡಿ ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ಇವತ್ತಿನ ದಿವಸ ಇವತ್ತು ಡಿ ಜಿ ಇಮೇಜ್ ಕಾರ್ಯಕ್ರಮ ಅಭಿಯಾನಕ್ಕಾಗಿ ಕೆ ಪಿ ಎದಿಂದ ನಿರ್ದೇಶಕರಾದಂಥ ಲಕ್ಷ್ಮೀನಾರಾಯಣ ಭಟ್ ಅವರು ಅಭಿಯಾನಕ್ಕಾಗಿ ಬಂದಿದ್ದರು. ಬರುವ ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರರಂದು ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ನಡೆಯುವ ಬಗ್ಗೆ ಮಾಹಿತಿ ನೀಡಿದರು. ಜೊತೆಗೆ ತಾಲೂಕಿನ ಅಧ್ಯಕ್ಷರು, ನೂತನವಾಗಿ ಆಯ್ಕೆಯಾದಂಥ ಪದಾಧಿಕಾರಿಗಳು, ಕೆ ಪಿ ಎ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಅಥವಾ ಹತ್ತಿರದಂಥ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಅದರಲ್ಲಿ ಭಾಗವಹಿಸಿದ್ದರು. ಜಮಖಂಡಿ ತಾಲೂಕಿನ ಸರ್ವ ಸದಸ್ಯರು, ಪದಾಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸಿದ್ದರು. ಇಷ್ಟೇ, ಇದು ಹನ್ನೊಂದನೇ ಆವೃತ್ತಿ ಅಂತ ಈ ವಸ್ತು ಪ್ರದರ್ಶನ ಯಶಸ್ವಿಗೊಳಿಸಿದ್ದಾರೆ ಕರ್ನಾಟಕದಾದ್ಯಂತ. ಕೆ ಪಿ ಎದವರು ಇದನ್ನು ಯಶಸ್ವಿಗೊಳಿಸಲು ಕೋರಿದರು. ಇದರ ಜೊತೆಗೆ ಸಂಘದಿಂದ ಆಗುವಂತಹ, ಕೆ ಪಿ ಎ ರಾಜ್ಯ ಸಂಘದಿಂದ ಆಗುವಂತಹ ಉಪಯೋಗಗಳನ್ನು ಸಹ ಮಾಹಿತಿಯಾಗಿ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಪ್ರತಿ ತಾಲೂಕಿಗೊಬ್ಬ ಛಾಯಾ ಪ್ರಶಸ್ತಿಕಾರನನ್ನು ಆಯ್ಕೆ ಮಾಡುವ ಕುರಿತು ಹೇಳಿದಾಗ ಜಮಖಂಡಿಯಲ್ಲಿ ಶ್ರೀ ಶೇಖರ್ ಹರ್ಕಂಗಿ ಹಾಗೂ ಭಾಂಗಿ ಅವರನ್ನ ಈ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿ ಕಳಿಸಿದ್ದೇವೆ. ಅದರ ಜೊತೆಗೆ ಸಂಘವು ನಡೆದುಕೊಂಡು ಬಂದಂಥ ಎಲ್ಲ ವಿಷಯಗಳನ್ನು ಪ್ರಸ್ತಾರವಾಗಿ ತಿಳಿಸಿ ಇತ್ತಿತ್ತಲಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರವು ಈ ಕಾರ್ಮಿಕ ಇಲಾಖೆಯಲ್ಲಿ ಈ ಸಂಘಟನೆಯಲ್ಲಿ ನಮ್ಮನ್ನು ಛಾಯಾವೃತ್ತಿಯ ಬಾಂಧವರನ್ನು ಅದರಲ್ಲಿ ಸೇರಿಸಿದ್ದಾರೆ. ಅದರಿಂದ ಆಗುವ ಉಪಯೋಗಗಳನ್ನು ಎಲ್ಲರೂ ಕೂಡ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಶ್ರಮ ಕಾರ್ಡುಗಳು ಕೂಡ ಎಲ್ಲ ತಾಲೂಕುಗಳಿಗೆ ಮಂಜೂರಾತಿ ದೊರೆತಿದೆ. ಇದರಿಂದ ಕರ್ನಾಟಕ ರಾಜ್ಯಾದ್ಯಂತ ಸಂಘಗಳು ಬಲಿಷ್ಠಗೊಳ್ಳೋದ್ರಲ್ಲಿ ಏನೂ ಸಂಶಯವಿಲ್ಲ. ಆದ್ದರಿಂದ ಬರುವ ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ವಸ್ತು ಪ್ರದರ್ಶನ ಅಂದರೆ ಡಿ ಜಿ ಇಮೇಜ್ ಹಬ್ಬಕ್ಕೆ ನಾವು ಸಹ ಭಾಗವಹಿಸ್ತೀವಿ, ತಾವು ಬರಬೇಕು ಅಂತಂದ ಈ ಸಂದರ್ಭದಲ್ಲಿ ತಮಗೆ ಒಬ್ಬ ಸದಸ್ಯನಾಗಿ, ಒಬ್ಬ ನಿರ್ದೇಶಕನಾಗಿ ನಾನು ತಿಳಿಸಿ ಬಯಸುತ್ತೇನೆ. ನಮಸ್ಕಾರ. ನಮ್ಮ.
ಇದೇ ಸಂದರ್ಭದಲ್ಲಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.